ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ನಾವು ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗೆಯೇ ತುಂಬ ಮನೇಲಿ ಕೆಲಸ ಇರುತ್ತೆ, ಮನೆ ಕೆಲಸ ಹಾಗೆ ಹೊರಗಡೆ ಕೆಲಸ ಎರಡೂ ಕೂಡ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ ಅನ್ನೋರು ಕೂಡ ನಾವು ಈ ಥರ ಸೈಡಿಗೊಂದು ಬಿಸ್ನೆಸ್ ಯಾವುದಾದ್ರೂ ಮಾಡೋದ್ರಿಂದ ನಮ್ಮ ಖರ್ಚು ಮನೆ ಖರ್ಚು ನೋಡ್ಕೊಳ್ಳೋದ್ರ ಜೊತೆಗೆ ಒಂದಷ್ಟು ಸೇವಿಂಗ್ಸ್ ಕೂಡ ಮಾಡ್ಕೋಬೋದು. ಟೈಲರಿಂಗ್ ಮಾಡ್ತಾ ಇರೋರ್ಗಂತೂ ಡಬಲ್ ಲಾಟ್ರಿನೇ ಅಂತ ಹೇಳ್ಬೋದು. ತುಂಬಾ ಅವ್ರಿಗೆ ಟೈಲರಿಂಗ್ ಜೊತೆಗೆ ಈ ಕೆಲಸ ತುಂಬಾ ಇನ್ಕಮ್ ಜಾಸ್ತಿ ಇರುತ್ತೆ. ಯಾರಾದರೂ ಈ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರು ಅಥವಾ ಆಲ್ರೆಡಿ ಸ್ಟಾರ್ಟ್ ಮಾಡಿರೋರಿಗೆ ತುಂಬಾ ಇಂಟ್ರೆಸ್ಟ್ ಆಗಿರೋಂಥ ಟಿಪ್ಸ್ಗಳು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರ್ತಿ ವಿಡಿಯೋ ನೋಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ನಮಸ್ಕಾರ ಎಲ್ರಿಗೂ. ನೋಡಿ, ನಾನು ಬಟ್ಟೆ ತರೋಂಥ ಅಂಗಡಿ ಇದೆ, ಗಂಗಾವತಿಯಲ್ಲಿರೋಂಥ ಹೋಲ್ಸೇಲ್ ಅಂಗಡಿ ಇದು. ನೋಡಿ ಎಷ್ಟು ದೊಡ್ಡ ದೊಡ್ಡ ಲಾಟ್ಗಳು ತೊಗೊಂಡು ಹಾಕಿದ್ದಾರೆ ಅಂತ. ಇವೆಲ್ಲ ನೋಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಂತಹ ಕೆಂಪು ಕಲರಲ್ಲಿ ಹಸಿರು ಕಲರಲ್ಲಿ ಬಂದಿರೋಂಥ ಕಾಟನ್ ಸ್ಯಾರಿಗಳು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರ ಸ್ಯಾರಿಗಳು ಜಾಸ್ತಿ ಈ ಸೈಡು ಸೇಲ್ ಆಗೋದ್ರಿಂದ ನಮ್ಮ ಗಂಗಾವತಿ ಸೈಡು ಈ ಥರ ಸೀರೆಗಳನ್ನೇ ಜಾಸ್ತಿ ಈ ಈ ವಾರ ಬಂದಿದೆ ಇದು. ಪ್ರತಿ ವಾರನೂ ಅಷ್ಟೇ, ಯಾವ ಹಬ್ಬ ಯಾವ ಸೀಸನ್ ಇರುತ್ತೋ ಅದಕ್ಕೆ ತಕ್ಕಂಗೆ ಬಟ್ಟೆಗಳು ಬರ್ತವೆ ಇಲ್ಲಿ. ಇಲ್ಲಿ ನೋಡಿ, ಇವೆಲ್ಲ ಒಂದೊಂದು ಕಡೆ ಒಂದೊಂದು ಥರ ಬಟ್ಟೆಗಳನ್ನ ಇಟ್ಟಿರ್ತಾರೆ. ಕಾಟನ್ ಬೇರೆ, ವರ್ಕ್ ಇರೋಂಥದ್ದು ಬೇರೆ, ಬಾರ್ಡ್ರ್ ಸ್ಯಾರಿ ಬೇರೆ, ಪತ್ಲ ಸೀರೆ ಬೇರೆ, ಡೈಲಿ ಯೂಸ್ ವೇರ್ ಅವು ಬೇರೆ, ಎಲ್ಲ ಥರನೂ ಅಷ್ಟೇ ಪ್ರತಿಯೊಂದನ್ನು ಕೂಡ ಸಪ್ರೇಟ್ ಸಪ್ರೇಟ್ ಇಟ್ಟೇ ಇರ್ತಾರೆ. ಪ್ರತಿಯೊಂದು ನಾವು ಒಂದು ಒಂದು ಪೀಸ್ ಅಂತೂ ತೊಗೊಳಕ್ಕಾಗೋದಿಲ್ಲ. ಏನೇ ತೊಗೊಂಡ್ರು ಒಂದು ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಇದರಲ್ಲಿ ಒಂದು ಸೆಟ್ಟಲ್ಲಿ ಒಂದು ಸೆಟ್ಟು ಒಂದು ಡಿಸೈನಲ್ಲಿ ನಾವು ತೊಗೋಬೇಕು ಅಂದರೆ ನಾಲ್ಕು ಅಥವಾ ಆರು ಸೀರೆನೇ ನಾವು ತೊಗೋಬೇಕಾಗುತ್ತೆ. ಒಂದು ಸೀರೆ ಮಾತ್ರ ಯಾವ ಕಾರಣಕ್ಕೂ ಕೊಡೋದಿಲ್ಲ. ಹೋಲ್ಸೇಲ್ ಅಂಗಡಿ ಅಂದರೆ ಇರೋದೇ ಈ ಥರ ಇರುತ್ತೆ, ಎಲ್ಲ ಥರ ಸೀರೆ ಇರುತ್ತೆ. ನಾನು ಇದು ಬಂದಿರೋದು ಬೆಳಗ್ಗೆ ಒಂಬತ್ತು ಮುಕ್ಕಾಲಾಗಿದೆ ಫ್ರೆಂಡ್ಸ್ ಈಗ ಟೈಮ್. ಇದರಲ್ಲಿ ನಾನು ತೊಗೊಂಡು ಬಂದಿರೋದು ಭಾನುವಾರ ಇದು ಬಟ್ಟೆನ. ಯಾಕೆ ಅಂದರೆ ಸ್ವಲ್ಪ ಏನಾದರೂ ನಾವು ನಾಲ್ಕೈದು ಗಂಟೆ ಹಂಗೆ ಬಂದ್ವಿ ಅಂದರೆ ಇದು ಏನು ಫುಲ್ ಆಗಿದೆ ಇದಷ್ಟು ಕೂಡ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಎಲ್ಲೋ ಒಂದು ಎರಡು ಮೂರು ಕಟ್ಟು ಉಳಿದಿರುತ್ತೆ, ಅಷ್ಟು ಬಟ್ಟೆ ಸೇಲ್ ಆಗುತ್ತೆ ಇಲ್ಲಿ. ಸುತ್ತಮುತ್ತ ಇರೋವಂಥ ಹಳ್ಳಿಯಲ್ಲಿ ಇರೋರೆಲ್ಲ ಈ ಥರ ಹೋಲ್ಸೇಲ್ ಅಂಗಡಿಗಳಲ್ಲೇ ತರೋದು. ಇದು ಗಂಗಾವತಿಯಲ್ಲಿರೋಂಥ ಅಂಗಡಿ ಇದು. ನೀವು ಬೇರೆ ಊರವರು ಇದ್ದರೆ ನೀವು ಗಂಗಾವತಿಗೆ ಬರೋಕ್ಕಾಗಲ್ಲ. ಆಗ ಏನು ಮಾಡಬೇಕು, ನೀವು ನಿಮ್ಮ ತಾಲೂಕು ಅಥವಾ ಜಿಲ್ಲಾ ಇದರಲ್ಲಿ ದೊಡ್ಡ ದೊಡ್ಡ ಸೇಲ್ ಹೋಲ್ಸೇಲ್ ಬಟ್ಟೆ ಅಂಗಡಿಗಳಿರ್ತವೆ, ನೀವು ಆ ಥರದ್ರಲ್ಲಿ ಬಟ್ಟೆ ತೊಗೋಬೇಕಾಗತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ಮಾಮೂಲಿ ಬಟ್ಟೆ ಅಂಗಡಿಗಳಲ್ಲೆಲ್ಲ ನಾವು ಹೋಗಿ ತೊಗೊಂಡ್ವಿ ಅಂದರೆ ನಮಗೆ ಒಂದೇ ಪ್ಯಾಟ್ರನ್ ಒಂದೇ ಇದರಲ್ಲಿ ಅಷ್ಟು ಪೀಸುಗಳು ಸಿಗೋದಿಲ್ಲ, ಅಷ್ಟು ರೇಟು ಕೂಡ ಇರೋದಿಲ್ಲ ಅದರಲ್ಲಿ. ಹಾಗಾಗಿ ನಾವು ಹೋಲ್ಸೇಲ್ ಅಂಗಡಿಗಳಿಗೇ ಹೋಗಬೇಕಾಗತ್ತೆ. ಹೋಲ್ಸೇಲ್ ಅಂಗಡಿಗೆ ಹೋದರೆ ಮಾತ್ರ ನಮಗೆ ಎಷ್ಟಾದರೂ ಇಷ್ಟು ಇದು ಒಂದು ಪೀಸ್ಗೆ ಇಷ್ಟು ಅಂತ ಲಾಭ ತೆಗಿಯೋಕ್ಕಾಗೋದು. ನೀವೇನನ್ನ ಮಾಮೂಲಿ ಬಟ್ಟೆ ಅಂಗಡಿಗೆ ಹೋದರೆ ಅಷ್ಟು ಸಿಗೋದಿಲ್ಲ. ಹೋಲ್ಸೇಲ್ ಅಂಗಡಿಯಲ್ಲಂದರೆ ಯಾವುದೇ ಪೀಸ್ ತೊಗೊಂಡ್ರು ನೀವು ಕಟ್ಟುಗಟ್ಟಲೆನೇ ಕೊಡ್ತಾರೆ, ಒಂದು ಪೀಸ್ ಎರಡು ಪೀಸು ಕೊಡೋದಿಲ್ಲ. ಹೋಲ್ಸೇಲ್ ಅಂಗಡಿ ಅಂದರೆ ನಾಲ್ಕು ಅಥವಾ ಆರು ಬಾಕ್ಸ್ ಐಟಮ್ಸ್ ಆದರೆ ಎಂಟು ಹತ್ತು ಹನ್ನೆರಡು ಈ ಥರ ಎಲ್ಲ ಇರ್ತವೆ ಈ ಥರ ಹೋಲ್ಸೇಲ್ ಅಂಗಡಿಗಳಲ್ಲಿ. ನೀವು ಅದನ್ನೊಂದು ನೋಡಿಕೊಂಡು ತೊಗೊಂಡು ಬಂದರೆ ಇದು ಹೋಲ್ಸೇಲ್ ಅಂಗಡಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗ ಗಂಗಾವತಿ ತಾಲೂಕಲ್ಲಿರೋರು ಎಲ್ಲರೂ ಇಲ್ಲಿ ಬಂದು ತೊಗೋಬೋದು. ನೀವು ಬೇರೆ ಇದು ಬೇರೆ ಊರಲ್ಲಿ ಬೇರೆ ಮಂಡ್ಯ, ಮೈಸೂರು ಆ ಥರ ತುಂಬ ದೂರದಲ್ಲಿರೋರು ನಿಮ್ಮ ಹತ್ರದಲ್ಲಿ ಯಾವುದಿದೆ ಹೋಲ್ಸೇಲ್ ಅಂಗಡಿ ಅಂತ ನೋಡಿಕೊಂಡು ನೀವು ಅಲ್ಲಿ ತೊಗೋಬೇಕಾಗತ್ತೆ. ಎಲ್ಲ ಥರದ್ದು ಒಂದು ಒಂದು ಸೀರೆಗಳಂದರೆ ಇದು ಇಲ್ಲಿ ಸೀರೆಗಳು ಮಾತ್ರ ಸಿಗುತ್ತೆ. ರೆಡಿಮೇಡ್ ಫ್ರಾಕು ಈ ಥರದ್ದು ಎಲ್ಲ ಇವ್ರದ್ದೇ ಅಂಗಡಿ ಪಕ್ಕಕ್ಕಿರುತ್ತೆ, ಇನ್ನೊಂದು ರೆಡಿಮೇಡ್ ಆ ಅಂಗಡಿಯಲ್ಲಿ ಸಿಗ್ತವೆ. ಇಲ್ಲಿ ಏನಿದ್ದರೂ ಸೀರೆಗಳು ಬಿಟ್ಟರೆ ಬೇರೆ ಏನೂ ಸಿಗೋದಿಲ್ಲ ಇದರಲ್ಲಿ. ಸೀರೆ ಆಮೇಲೆ ಬ್ಲೌಸ್ ಕಟ್ ಇಲ್ಲೇನಿದೆ ಇದು ಇವೆಲ್ಲ ಬ್ಲೌಸ್ ಪೀಸ್. ಒಂದೊಂದು ವೆರೈಟಿದು ಒಂದೊಂದು ರೂಮ್ ಬೇರೆ ಬೇರೆ ಇರುತ್ತೆ. ಈ ರೂಮಲ್ಲೆಲ್ಲ ಬಾರ್ಡ್ರ್ ಸ್ಯಾರಿಗಳು ಇಟ್ಟಿರ್ತಾರೆ. ಈ ಕಡೆ ರೂಮಲ್ಲಿ ಈಗ ಹೊಸ್ದಾಗಿ ಯಾವ ಥರ ಪ್ಯಾಟ್ರನ್ ಬಂದಿದೆ ಆ ಥರದ್ರಲ್ಲಿ ಒಂದೊಂದು ಸೈಡು ಒಂದೊಂದು ಥರ ನೀವು ಒಂದೊಂದು ಈ ಯಾವ ಥರ ನಿಮಗೆ ಬಟ್ಟೆ ಬೇಕು ಅಂತ ನೀವು ಹೋದರೆ ಅಲ್ರ ಆಲ್ರೆಡಿ ನಿಮ್ಗಲ್ಲಿ ಗೊತ್ತಾಗ್ಬಿಡುತ್ತೆ, ಈ ಈ ಸೈಡ್ ಹೋದರೆ ಈ ಥರ ಇದ್ದಾವೆ ಅನ್ನೋದೆಲ್ಲ. ನಾನು ಯಾವ ಥರ ಎಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಕ್ವಿಕ್ಕಾಗಿ ನೋಡೋಣ ಫ್ರೆಂಡ್ಸ್. ನೋಡಿ, ಇದು ಕಾಟನ್ ಸೀರೆ, ಡೈಲಿ ಯೂಸಿಗಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ನಾನು ಒಂದು ನಾಲ್ಕು ಪೀಸ್ ತೊಗೊಂಡು ಬಂದಿದ್ದೀನಿ. ಈ ಸೀರೆನೂ ಅಷ್ಟೇ, ಇದಕ್ಕೆ ಅಪೋಸಿಟ್ ಬ್ಲೌಸ್ ಇದೆ, ಪ್ಯೂರ್ ಕಾಟನ್ ಇದು. ಇದು ನೋಡಿ, ಇದರಲ್ಲೂ ನಾಲ್ಕು ಕಲರ್ ಇದೆ. ಇದು ಫುಲ್ಲು ಪ್ಯಾರೆಟ್ ಗ್ರೀನ್ ಇದೆ, ಹಾಗೆಯೇ ಮರೂನ್ ಕಲರಲ್ಲಿ ಬಾರ್ಡ್ರು, ಬ್ಲೌಸು, ಸೆರಗು ಈ ಥರ ಬಂದಿದೆ. ಬಟ್ಟೆ ಕೂಡ ಸಾಫ್ಟಾಗಿದೆ. ನಾವು ಯಾವುದೇ ಕಾರಣಕ್ಕೂ ಹೊಸ ಪ್ಯಾಟ್ರನ್ನೇ ತೊಗೋಬೇಕು, ಒಂದೇ ಸಲ ಜಾಸ್ತಿ ಜಾಸ್ತಿ ತೊಗೊಂಡು ಹಾಕ್ಕೊಂಡ್ರೆ ಲಾಸ್ ಆಗುತ್ತೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ನೋಡಿ, ಇದು ಎರಡು ಡ್ರೆಸ್ ಪೀಸ್, ಈ ಥರ ಎರಡು ಕಲರು, ಒಂದೊಂದು ನಾಲ್ಕು ನಾಲ್ಕು ಪೀಸ್. ಇದರಲ್ಲೂ ಕೂಡ ನಾಲ್ಕು ನಾಲ್ಕು ಇದೆ. ನೀವು ಯಾವುದೇ ಡ್ರೆಸ್ ಆಯಿತು, ಬ್ಲೌಸ್ ಆಯಿತು, ಏನೇ ತೊಗೊಂಡ್ರು ಒಂದು ವಾರ ಹದಿನೈದು ದಿನಕ್ಕೆ ಆಗೋಷ್ಟು ಅಷ್ಟೇ ತೊಗೋಬೇಕಾಗತ್ತೆ. ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾಕೆ ಅಂದರೆ ಒಂದೊಂದು ತಿಂಗಳಿಗೂ ಒಂದೊಂದು ವಾರಕ್ಕೂ ಕೂಡ ಹೊಸ ಹೊಸ ಪ್ಯಾಟ್ರನ್ಸ್ ಬರ್ತಾ ಇರ್ತವೆ. ಹಾಗಾಗಿ ಆದಷ್ಟು ಸ್ವಲ್ಪ ಸ್ವಲ್ಪ ತೊಗೊಂಡು ನಿಮ್ಗೆ ಎಷ್ಟು ಸ್ಟಾರ್ಟಿಂಗಲ್ಲಿ ನೀವು ಸ್ವಲ್ಪ ಸ್ಟಾರ್ಟ್ ಮಾಡಿಕೊಂಡು ನಿಮ್ಮ ಸುತ್ತಮುತ್ತ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ನೀವು ಆಲ್ರೆಡಿ ಮಾರೋರಾದರೆ ಅವ್ರಿಗೂ ಆಲ್ರೆಡಿ ಸ್ವಲ್ಪ ಗೊತ್ತಿರುತ್ತೆ. ಆದ್ರೂ ಅವ್ರಿಗೊಂದೊಂದು ಸಲ ಏನು ಮಾಡ್ತಾರೆ, ತುಂಬ ಒಂದೇ ಸಲ ದುಡ್ಡಿದೆ ಈಗ ತೊಗೊಂಬಂದ್ಬಿಡೋಣ ಅನ್ನೋದು ಬೇಡ. ಅದರಲ್ಲೇ ಅರ್ಧ ತೊಗೊಂಡು ಬಂದು ನೀವು ಇನ್ನೂ ಒಂದು ಅರ್ಧ ನೆಕ್ಸ್ಟ್ ಟೈಮ್ ಬೇಕಾದರೂ ತೊಗೊಂಡು ಬರ್ಬೋದು.
ಇವೊಂದಷ್ಟು ಬಾರ್ಡ್ರ್ ಬಂದಿರೋಂಥ ಸೀರೆಗಳು, ಇದರಲ್ಲೂ ಕಲರ್ಸು ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬಾ ಅಪೋಸಿಟ್ ಬ್ಲೌಸು ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ ಇದು. ಈ ಸೀರೆಗಳು ಕೂಡ ನೋಡೋಕ್ಕಿಷ್ಟು ಗ್ರ್ಯಾಂಡಾಗಿ ಇದೆ ಇದು, ಆದರೆ ರೇಟ್ ಮಾತ್ರ ತುಂಬಾ ಕಡಿಮೆ ಇದೆ. ಇದ್ರ ಪ್ರೈಸ್ ಏನು ಅಷ್ಟೊಂದಿಲ್ಲ, ಕ್ವಾಲಿಟಿ ಓಕೆ ಓಕೆ ಅಂತ ಇದೆ. ಅಷ್ಟೊಂದು ಫುಲ್ಲು ಹೆವಿ ಕ್ವಾಲಿಟಿನೂ ಇಲ್ಲ. ಕಲರ್ಸ್ ಚೆನ್ನಾಗಿದೆ, ಪ್ಯಾಟರ್ನ್ ಕೂಡ ಇದನ್ನು ಚೆನ್ನಾಗಿ ಬಂದಿದೆ. ಹೊಸ್ದಾಗಿ ಮಾರಬೇಕು ಅಂದ್ಕೊಂಡಿರೋರು ಆದಷ್ಟು ಕಡಿಮೆ ಬಟ್ಟೆ ತೊಗೊಳ್ಳಿ. ಫಸ್ಟ್ ಸ್ಟಾರ್ಟಿಂಗು ನೀವು ಬ್ಲೌಸಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಇದು ಇದು ಕೂಡ ಈಗ ಆಲ್ರೆಡಿ ಇದೊಂದು ತಿಂಗಳಾಯಿತು, ಇದು ಈ ಎರಡು ಮೂರು ತಿಂಗಳಾಯಿತು ಇದು ಬಂದು. ಇವರು ಹೇಳಿರೋದ್ರಿಂದ ಈ ಥರದೊಂದು ನಾಲ್ಕು ಪೀಸ್ ತೊಗೊಂಡು ಬಂದಿದ್ದೀನಿ. ಹೊಸ್ದಾಗಿ ಮಾರೋರು ಫಸ್ಟು ಬ್ಲೌಸು ಈ ಥರ ತೊಗೊಂಡು ಬಂದು ಆಮೇಲೆ ಆಮೇಲೆ ನಿಧಾನಕ್ಕೆ ನಿಧಾನಕ್ಕೆ ಅವರು ಟೈಲರಿಂಗ್ ಮಾಡ್ತಾಯಿದ್ರೆ ಬ್ಲೌಸಲ್ಲಿ ವೆರೈಟಿಗಳನ್ನ ಜಾಸ್ತಿ ತೊಗೋಬೇಕಾಗತ್ತೆ. ನಂತರ ಸೀರೆಗಳನ್ನಾದ್ರೂ ಸ್ವಲ್ಪ ಸ್ವಲ್ಪ ಅಂದ್ರೂ ಒಂದು ಹದಿನೈದು ದಿನಕ್ಕೆ ಆಗೋಷ್ಟು ಎಲ್ಲ ಥರದ್ರಲ್ಲೂ ಒಂದೊಂದು ಒಂದೊಂದು ಪ್ಯಾಟ್ರನಲ್ಲಿ ಒಂದೊಂದು ನಾಲ್ಕು ನಾಲ್ಕು ಪೀಸ್ ಅಂತೂ ಇದ್ದೇ ಇರ್ತವೆ ಅವು. ಆ ಥರ ನೋಡಿ ತೊಗೊಂಡು ಬರಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇದು ಅವಾಗೆಲ್ಲ ಇದ್ದವು ಈ ಥರ ಸ್ಯಾರಿಗಳು, ದೊಡ್ಡ ಬಾರ್ಡ್ರಲ್ಲಿದ್ದವು. ಈಗ ಫುಲ್ಲು ಸಣ್ಣ ಬಾರ್ಡ್ರಲ್ಲಿ ಬಂದಿದೆ. ಈಗ ಏನು ಫಸ್ಟೇ ಬಂದಿತ್ತೋ ಏನೋ, ಆಲ್ರೆಡಿ ನಾನು ನೋಡಿದ್ದಿಲ್ಲ. ಅಂದ್ರೇನು ಆ ಅಂಗಡಿಯಲ್ಲಿ ಯಾವುದೇ ಕಾರಣಕ್ಕೂ ಹಳೆ ಸ್ಟಾಕ್ ಅಂತೂ ಜಾಸ್ತಿ ಇಡೋದಿಲ್ಲ ಹೋಲ್ಸೇಲ್ ಅಂಗಡಿಗಳಲ್ಲಿ. ಅವು ಏನಿದ್ದರೂ ಹೊಸ ಪ್ಯಾಟರ್ನ್ ಬಂದರೆ ಅವನ್ನೇ ಮುಂದೆ ಇಟ್ಟಿರ್ತಾರೆ. ಇದು ಮುಂದೆ ಇರೋದ್ರಿಂದ ಅವು ನಾನು ಕೇಳಿದೆ ಇದು ಹಳೇದೇನಾ ಅಂತ, ಇಲ್ಲ ಹಳೇದು ದೊಡ್ಡ ಬಾರ್ಡ್ರ್ ಬರ್ತಾಯಿತ್ತು, ಈ ಹೊಸ್ದಾಗಿ ಇದು ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಅದು ಕಲ್ಲರ್ ಹೋಗ್ತಿತ್ತು, ಈ ಬಾರ್ಡ್ರ್ ಸೀರೆ ಕಲ್ಲರ್ ಹೋಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಇದರಲ್ಲೊಂದು ನಾಲ್ಕು ತೊಗೊಂಡು ಬಂದಿದ್ದೀನಿ. ಆಪೋಸಿಟ್ ಬಾರ್ಡ್ರು, ಸೆರಗು, ಬ್ಲೌಸು ಎಲ್ಲ ಬಂದಿದೆ. ಕಲರ್ಸು ಕೂಡ ಇದರಲ್ಲಿ ಸೂಪರಾಗಿದೆ. ಸಣ್ಣ ಬಾರ್ಡ್ರು ನೋಡಿದ ತಕ್ಷಣ ಹೋಗ್ಬಿಡ್ತವೆ. ಇವೊಂದಷ್ಟು ಡೈಲಿ ಯೂಸ್ಗೆ ಬರೋಂಥ ಸ್ಯಾರಿಗಳು, ಹಾಗೆ ಮುಯ್ಯ ಮಾಡೋಕ್ಕೆಲ್ಲ ಹಳ್ಳಿ ಕಡೆ ತೊಗೊಂಡು ಹೋಗ್ತಿರ್ತಾರೆ, ಹಾಗಾಗಿ ಈ ಥರದ್ದು ಕೂಡ ತೊಗೊಂಡು ಬಂದಿದ್ದೀನಿ. ನಾನು ಈ ವಿಡಿಯೋ ಮಾಡೋಷ್ಟೊತ್ತಿಗೆ ಫ್ರೆಂಡ್ಸ್ ಒಂದಷ್ಟು ಬಟ್ಟೆ ಖಾಲಿ ಆಗಿಬಿಟ್ಟಿದೆ. ನಾನಿದು ತೊಗೊಂಡು ಬಂದಿರೋದು ಭಾನುವಾರ, ನಾನು ಸೋಮವಾರನೇ ಇದ್ರದ್ದು ವಿಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು ನಿಮಗೆ. ಸೋಮವಾರ ಮಂಗಳವಾರ ಎರಡು ದಿನ ಅಂತೂ ಫುಲ್ಲು ಈಗ ಈಗ ನೋಡಿದ್ರೆ ನೀವು ಅರ್ಧಕ್ಕರ್ಧ ಬಟ್ಟೆಗಳೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ, ಎಲ್ಲದರಲ್ಲೂ ಒಂದು ಎರಡು ಉಳಿದಿದೆ. ಮತ್ತು ನೆಕ್ಸ್ಟ್ ಸಂಡೇ ಹೋಗಿ ತೊಗೊಂಡು ಬರ್ಬೇಕು ನಾನು. ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬ ಒಂದು, ಆಮೇಲೆ ಆಗಸ್ಟ್ ಹದಿನೈದು ಒಂದು ತುಂಬಾ ಬಟ್ಟೆಗಳು ಸೇಲ್ ಆಗ್ತವೆ ಈ ಟೈಮಲ್ಲಿ. ನೀವು ಹಬ್ಬಗಳು ಏನಾದರೂ ಜಾತ್ರೆ ಅಂತ ಇರ್ತಾವಲ್ಲ, ಆ ಟೈಮಲ್ಲಿ ನೀವು ಬಟ್ಟೆ ವ್ಯಾಪಾರ ಮಾಡಿದ್ರೆ ಜಲ್ದಿ ಕ್ಲಿಕ್ ಆಗುತ್ತೆ. ಏನೂ ಹಬ್ಬ ಇಲ್ಲ ಏನೂ ಇಲ್ಲ, ಸೊ ಎಲ್ಲದು ಜನ ಆ ಕಡೆ ಈ ಕಡೆ ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾರೆ, ಯಾರೂ ಇರೋದಿಲ್ಲ ಅನ್ನೋ ಟೈಮಲ್ಲಿ ನೀವೇನಾದರೂ ತೊಗೊಂಡು ಬಂದರೆ ನಿಮಗೆ ಸ್ವಲ್ಪ ಲಾಸ್ ಆಗ್ಬೋದು. ಅದಕ್ಕೆ ಇನ್ನು ಈ ಥರ ಶ್ರಾವಣ ಇದರಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿಂದ ಒಂದು ಆರು ತಿಂಗಳವರೆಗೂ ನಿಮಗೆ ಕಂಟಿನ್ಯೂ ಹದಿನೈದು ದಿವ್ಸಕ್ಕೊಂದೊಂದು ಹಬ್ಬ ಅಂತೂ ಬರ್ ಬಂದೇ ಬರುತ್ತೆ. ಈ ಟೈಮಲ್ಲಿ ನೀವು ಏನಾದರೂ ಈ ಥರ ಬಳೆ ಹಾಕೋದಾಯಿತು, ಈ ಥರ ಸೀರೆ ವ್ಯಾಪಾರ, ಬಟ್ಟೆ ವ್ಯಾಪಾರ, ಏನಾದರೂ ಒಂದು ನೀವು ಸೈಡಿಗೆ ಬಿಸ್ನೆಸ್ ಮಾಡಬೇಕನ್ನೋರು ಈ ಟೈಮಲ್ಲಿ ಮಾಡಿದ್ರೆ ಜಲ್ದಿ ಕ್ಲಿಕ್ ಆಗುತ್ತೆ. ತುಂಬ ಸಿಟಿಯಲ್ಲಿರೋರಿಗೆ ಒಂದು ಸ್ವಲ್ಪ ಹೇಗೋ ಏನೋ ನನಗೆ ಕಡಿಮೆ ಅಂತ ಅನಿಸ್ಬೋದು. ಯಾಕಂದರೆ ಸಿಟಿಯಲ್ಲಿ ಈಗ ನೋಡಿ, ಸಿಟಿಯಲ್ಲಿ ಹಿಂಗೆ ಹೋದರೆ ಆ ಬಟ್ಟೆ ಅಂಗಡಿ ಇರ್ತವೆ, ತೊಗೊಂಡು ಬಂದುಬಿಡ್ತೀನಿ ಅನ್ನೋರು ಇರ್ತಾರೆ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿದರೆ ಸೀದಾ ಮನೆಗೆ ಬಂದು ಕೊಡ್ತಾರೆ, ಆ ಥರ ಇರ್ತಾರೆ. ಸಿಟಿ ಕಡೆ ಸ್ವಲ್ಪ ವ್ಯಾಪಾರ ಡಲ್ ಆಗ್ಬೋದು. ನಮ್ಮ ಹಳ್ಳಿ ಕಡೆ ಹಳ್ಳಿ ಕಡೆ ಅಂತೂ ಈ ಥರ ವ್ಯಾಪಾರ ನೀವು ಒಂದು ಏನೇ ತೊಗೊಂಬಂದಿಟ್ರೂ ಎಲ್ಲ ಸೇಲ್ ಆಗ್ತವೆ ಆ ಥರ ಹಳ್ಳಿ ಕಡೆ. ಯಾಕೆಂದರೆ ಒಂದು ತಿಂಗಳವರೆಗೂ ಎಲ್ಲನ ದುಡಿಯೋಕೆ ಹೋಗಿರ್ತಾರೆ, ಬಂದ ಮೇಲೆ ಬರೀ ಇದೇ ಏನಾದರೂ ಬಟ್ಟೆ ಏನನ ಇರಲಿ ಅಲ್ಲಿ ಇಲ್ಲಿ ಎಲ್ಲಿ ತೊಗೊಳಕ್ಕೆ ಹೋಗಲ್ಲ, ಇಲ್ಲೇ ತೊಗೊಳೋದು, ಇಲ್ಲೇ ಹೊಲ್ಸಕ್ಕೆ ಹಾಕ್ಬಿಡ್ತಾರೆ. ನಾನೇನೋ ಟೈಲರಿಂಗ್ ಮಾಡ್ತೀನಿ, ನಮ್ಮೂರಲ್ಲೂ ಅಷ್ಟೇ ತುಂಬ ಜನ ಬಟ್ಟೆ ವ್ಯಾಪಾರ ಮಾಡೋರಿದ್ದಾರೆ. ಅವ್ರೇನು ಟೈಲರಿಂಗೂ ಇಲ್ಲ ಏನೂ ಇಲ್ಲ, ಹಾಗೆ ಬಟ್ಟೆ ವ್ಯಾಪಾರನೂ ಮಾಡ್ತಾರೆ. ಆದರೂ ಕೂಡ ಅವ್ರಿಗೂ ಕೆಲಸ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ನೀವು ಈ ಥರ ಹಬ್ಬಗಳ ಟೈಮಲ್ಲಿ ಸ್ಟಾರ್ಟ್ ಮಾಡಬೇಕು. ಹೋಲ್ಸೇಲ್ ಅಂಗಡಿಗಳಲ್ಲಿಯೇ ನೀವು ವ್ಯಾಪಾರ ಮಾಡೋ ಹಾಗಿದ್ದರೆ ಹೋಲ್ಸೇಲ್ ಅಂಗಡಿಗಳಲ್ಲೇ ತೊಗೊಂಡು ಬರಬೇಕು. ಆಮೇಲೆ ಇನ್ನೊಂದೇನು ಅಂದರೆ, ಸ್ವಲ್ಪ ಸಿಟಿ ಬಿಟ್ಟು ಸ್ವಲ್ಪ ದೂರ ಇರುತ್ತೆ, ಅರ್ಜೆಂಟಿಗೆ ಈಗ ಏನಾನ ಮುಯ್ಯ ಹಾಕ್ಬೇಕಂದ್ರೂ ಕೂಡ ಅರ್ಜೆಂಟಿಗೆ ತೊಗೊಂಡು ಹೋಗಬೇಕು. ಈಗ ಒಂದು ಸಿಟಿ ಒಂದು ಎರಡು ಕಿಲೋಮೀಟ್ರ್ ಇದೆ ಅನ್ನೋ ಹಾಗಿದ್ದರೂ ಕೂಡ ನಿಮಗೆ ಈ ಥರ ವ್ಯಾಪಾರ ಸ್ಟಾರ್ಟ್ ಮಾಡ್ಬೋದು ಫ್ರೆಂಡ್ಸ್. ನಮಗಿಷ್ಟ ಆಗಿರುವಂಥ ಸೀರೆ ಕೂಡ ನಾವೇ ತೊಗೋಬೋದು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಇದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋಂಥದ್ದು ಇದು ಬಟ್ಟೆಗೋಸ್ಕರನೇ ಅಂತ ಇದನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಬಟ್ಟೆ ಹೊರಗಡೆ ಇಟ್ಟರೆ ಒಂದು ಎರಡು ಮೂರು ದಿನ ಬಿಟ್ಬಿಟ್ರೆ ಎಲ್ಲ ಧೂಳು ಹಿಡ್ದು ಬಿಡುತ್ತೆ, ಮತ್ತು ನನಗೆ ಅದು ಕ್ಲೀನ್ ಮಾಡೋದಕ್ಕೆ ಟೈಮೂ ಇರೋದಿಲ್ಲ. ಹಾಗಾಗಿ ಈ ಥರದ್ದೊಂದು ತೊಗೊಂಡು ಬಂದಿದ್ದೀನಿ. ಈಗ ಈ ಥರ ಇದರಲ್ಲಿ ಎಲ್ಲ ಸಪ್ರೇಟ್ ಸಪ್ರೇಟು ಹೊಂದಿಸ್ಕೋಬೋದು ಅಂತ ಹೇಳಿ ಇದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿನೇ ನಾನು ತೊಗೊಂಡು ಬಂದಿರೋದು. ಎಲ್ಲನೂ ಒಂದರಲ್ಲಿ ಹೋಗ್ಬಿಡ್ತವೆ, ಎಲ್ಲೂ ಹೊರಗಡೆ ಒಂದು ಪೀಸ್ ಕೂಡ ಕಾಣಿಸೋದಿಲ್ಲ, ನೀಟಾಗೂ ಇರುತ್ತೆ. ಅಲ್ಲೇ ಕುತ್ಕೊಂಡು ತೋರಿಸಿ ಅಲ್ಲೇ ಜೋಡಿಸ್ಕೊಂಬಿಡ್ಬೋದು, ಮನೆ ಕೂಡ ನೀಟಾಗಿರುತ್ತೆ. ನಾನು ಒಂದೊಂದು ಸೈಡು ಒಂದೊಂದು ಇಟ್ಟಿದ್ದೀನಿ. ಆಲ್ರೆಡಿ ನೋಡಿ ಎಲ್ಲ ಖಾಲಿಯಾಗಿಬಿಟ್ಟಿದೆ. ಇದು ಫಸ್ಟ್ ಈ ಥರ ಬಟ್ಟೆದಿತ್ತು. ಬಟ್ಟೆದಿಟ್ಟಿದ ತಕ್ಷಣ ಅದೇನಾಗೋದು, ನಾವು ಮೇಲೆ ಬಟ್ಟೆ ಇಟ್ಟಾಗ ಅದು ಒಂಥರ ಡೌನ್ ಆಗಿಬಿಡೋದು. ಅದ್ರಗೋಸ್ಕರ ಫ್ಲೈವುಡ್ಡಲ್ಲಿ ಒಂದು ನಾಲ್ಕು ಸೆಲ್ಫ್ ಟೈಪ್ ಕಟ್ ಮಾಡಿಸಿ ಈ ಥರ ಸೆಂಟ್ರಿಗೆ ಇಟ್ಟಿದ್ದೀನಿ. ಅದ್ರ ಇದಕ್ಕೆ ಇದು ರ್ಯಾಕ್ ಟೈಪ್ ಕಾಣಿಸ್ತಾ ಇದೆ. ಧೂಳು ಕೂಡ ಬೀಳಲ್ಲ, ಎಲ್ಲೂ ನೀಟಾಗಿ ಇರುತ್ತೆ. ನಾವು ಇದನ್ನು ಹಾಕಿ ಜಿಪ್ ಹಾಕ್ಬಿಟ್ರೆ ಎಲ್ಲ ಕಡೆಯೂ ಸೇಫ್ಟಿಯಾಗಿರುತ್ತೆ, ಧೂಳು ಗೀಳು ಏನೂ ಹೋಗಲ್ಲ, ಏನಿಲ್ಲ, ಬಟ್ಟೆ ಎಲ್ಲ ನೀಟಾಗಿರ್ತವೆ. ಒಂದೊಂದು ಕಡೆ ಒಂದೊಂದು ಜೋಡಿಸಿಟ್ಕೊಂಡಿದ್ದೀನಿ. ಟಾಪು, ಡ್ರೆಸ್ಸು, ನೈಟಿ, ಬ್ಲೌಸು, ವೇಲ್ಗಳು ಸಪ್ರೇಟ್ ವೇಲಿಗೆ ಏನೋ ಶಾರ್ಟ್ ವೇಲು, ಆಮೇಲೆ ಡಿಸೈನ್ ಬ್ಲೌಸು, ಪ್ಲೇನ್ ಬ್ಲೌಸು, ಎಲ್ಲ ಥರದ್ದು ಸ್ವಲ್ಪ ಸ್ವಲ್ಪ ಹದಿನೈದು ದಿನ, ಒಂದು ವಾರ ಲಾಸ್ಟ್ ಅಂದರೆ ಹದಿನೈದು ದಿನಕ್ಕೆ ಎಲ್ಲ ಖಾಲಿಯಾಗಿರಬೇಕು ನಿಮಗೆ. ಆ ಥರ ತೊಗೊಂಡು ಬಂದರೆ ಲಾಭನೂ ಜಾಸ್ತಿ, ಹಾಗೆಯೇ ನಮಗೆ ತುಂಬಾ ಇಂಟ್ರೆಸ್ಟ್ ಕೂಡ ಇರುತ್ತೆ ನೆಕ್ಸ್ಟ್ ಟೈಮು ತೊಗೊಂಡು ಬರೋದಕ್ಕೂ. ಆ ರೀತಿಯಾಗಿ ನೀವು ಈ ಥರ ಹಬ್ಬಗಳಲ್ಲೇ ಸ್ಟಾರ್ಟ್ ಮಾಡಿ ನೋಡಿ. ಇದು ನಾನು ತುಂಬಾ ಇಷ್ಟಪಟ್ಟು ತೊಗೊಂಡಿರೋದು. ಬಟ್ಟೆದಿತ್ತು ಫಸ್ಟು, ಕೆಳಗಡೆ ಎಲ್ಲ ಇದೆಲ್ಲ ಏನು ನಾನು ತೋರಿಸ್ತಾ ಇದ್ದೀನಿ ಇದೆಲ್ಲ ಬಟ್ಟೆದಿತ್ತು. ಅದು ಎಲ್ಲಿ ಇಟ್ಟಿದ ತಕ್ಷಣ ಎಲ್ಲ ಒಂಥರ ಡೌನ್ ಆಗಿ ಆಗಿಬಿಡ್ತಾಯಿತ್ತು. ಅದ್ರಗೋಸ್ಕರ ಅದು ಫ್ಲೈವುಡ್ಡಲ್ಲಿ ಕೊರೆಸಿ ಈ ಥರ ಹಾಕಿರೋದ್ರಿಂದ ನೋಡಿ ನಂದು ಚಿಕ್ಕ ಪುಟ್ಟ ಅಂಗಡಿ ಎಷ್ಟು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಯಾರಾದರೂ ಮಾಡೋ ಸೇಲ್ ಮಾಡಬೇಕು ಅಂದ್ಕೊಂಡಿರೋರು, ಆಲ್ರೆಡಿ ಸೇಲ್ ಮಾಡಿರೋರಿಗೂ ಒಂದಿಷ್ಟನ ಟಿಪ್ಸ್ ಸಿಕ್ತು ಅಂತ ಅಂದ್ಕೊತೀನಿ. ಏನೇ ನಿಮಗೆ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನೇನಾದರೂ ಮರ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಆನ್ಸರ್ ಮಾಡ್ತೀನಿ. ಯಾವುದೇ ಕಮೆಂಟ್ ಬಂದ್ರೂ ನನ್ನ ಫ್ರೆಂಡ್ಸ್ ನಾನು ಲೇಟ್ ಮಾಡೋದಿಲ್ಲ. ನೋಡಿದ ತಕ್ಷಣವೇ ಅವರಿಗೆ ನನಗೆ ಏನು ಅನಿಸುತ್ತೋ ನನ್ನ ಅಭಿಪ್ರಾಯಕ್ಕೆ ಕಮೆಂಟ್ ಮಾಡಿರ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹೊಸಬ್ರು ಯಾರಿಗಾದ್ರೂ ಬಟ್ಟೆ ವ್ಯಾಪಾರ ಮಾಡೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.